ಹಲೋ, ಹಾಯ್, ನಮಸ್ತೆ, welcome back to my channel. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಬಂದು ಶುಕ್ರವಾರದ ಬ್ಲಾಗ್ ಆಗಿರುತ್ತೆ. ನನ್ನ ಬೆಳಗಿನ ದಿನ ಒಂದು ಲೋಟ ಬಿಸಿನೀರಿಂದ ಸ್ಟಾರ್ಟ್ ಆಗುತ್ತೆ. ನನಗೇನು ಗೊತ್ತಾ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿದ್ರೆ ಏನೋ ಒಂಥರ ಬ್ರೈನ್ ಆ್ಯಕ್ಟಿವ್ ಆದಂಗೆ ಅನಿಸುತ್ತೆ, ಮತ್ತು ಕೆಲಸ ಮಾಡೋದಕ್ಕೂ ಒಂಥರ ಹುಮ್ಮಸ್ಸಿರುತ್ತೆ. ಅದಕ್ಕೋಸ್ಕರ ಡೈಲಿ ಒಂದು ಲೋಟ ಬಿಸಿನೀರು ಕುಡಿಯೋ ಅಭ್ಯಾಸ ಮಾಡ್ಕೊಂಡಿದ್ದೀನಿ. Tomoto bath ಮಾಡೋದಕ್ಕೆ ಅಂತೇಳ್ಬಿಟ್ಟು ಸ್ವಲ್ಪ ಕಡಲೆ ಬೀಜ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ನೆನೆಸ್ತಾ ಇದ್ದೀನಿ ಬಿಸಿ ನೀರಲ್ಲಿ. ಬಟಾಣಿ ನೆನೆಸಿರಲಿಲ್ಲ ನೈಟು, ಅದಕ್ಕೆ ಕಡಲೆ ಬೀಜ ಹಾಕ್ಬಿಟ್ಟು ಮಾಡೋಣ ಅಂತೇಳ್ಬಿಟ್ಟು ನೆನೆಸ್ಕೊತಾ ಇದ್ದೀನಿ. ಒಂದು ಐದಾರು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಖಾರದ ಮೆಣಸಿನ್ಕಾಯಿ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆ ನೆನೆಯೋ ತನಕ ಟೀ ಕುಡಿದ್ಬಿಟ್ಟು ಬರೋಣ ಅಂತೇಳ್ಬಿಟ್ಟು ಟೀ ಮಾಡ್ಕೊತಾ ಇದ್ದೀನಿ. ಅದೇ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಟೀ ಕುಡಿ ಕುಡಿದ್ರೆ ಒಂಥರ ಸಮಾಧಾನ ಅನಿಸುತ್ತೆ, ಅದು ಅಭ್ಯಾಸ ಆಗೋಗಿದೆ ಅದರಿಂದ. ಅದಾದಮೇಲೆ ಒಂದು ಕುಕ್ಕರ್ ಇಟ್ಬಿಟ್ಟು ಆಯಿಲ್ ಹಾಕಿ ಅದಕ್ಕೆ ಪಲಾವ್ ಮಿಕ್ಸ್ ಬರುತ್ತಲ್ಲ, ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಸ್ಟಾರ್ ಮೊಗ್ಗು ಇವನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಅದು ಫ್ಲೇವರ್ ಬಿಟ್ಕೊಳೋ ತನಕ ಫ್ರೈ ಮಾಡ್ಕೋಬೇಕು. ಆಮೇಲೆ ಈ ಉದ್ದಕ್ಕೆ ಹಚ್ಚಿರ್ತಕ್ಕಂಥ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ತುಂಬ ಬೇಯಬೇಕಂತೇನಿಲ್ಲ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕಾಗುತ್ತೆ. ಈ ಥರ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುತ್ತಲ್ಲ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬ ಏನು ಬೇಯಿಸೋ ಅಂಥ ಅವಶ್ಯಕತೆ ಏನಿರಲ್ಲ. ಇದಕ್ಕೆ ನಾವು ಹಚ್ಚಿರ್ತಕ್ಕಂಥ ಟೊಮೊಟೊ ಹಾಕ್ತಾಯಿದ್ದೀನಿ. ಒಬ್ಬೊಬ್ಬರಿಗೆ ಟೊಮೊಟೊ ಹುಳಿ ಇದ್ದರೆ ಅಷ್ಟೊಂದು ಇಷ್ಟ ಆಗಲ್ಲ. ಅವ್ರು ಏನು ಮಾಡಬೇಕಂದ್ರೆ ಟೊಮೊಟೊ ಹಚ್ಚಿದ್ದಾದಮೇಲೆ ತೊಳೆದ್ಬಿಟ್ಟು ಹಾಕೊಳೋದ್ರಿಂದ ಅಷ್ಟೊಂದೇನು ಹುಳಿ ಅನಿಸಲ್ಲ, ಚೆನ್ನಾಗಿರುತ್ತೆ ಟೇಸ್ಟುನು. ಬೇಕು ಇನ್ನೂ ಹುಳಿ ಬೇಕು ಅಂತಂದರೆ ನಿಂಬೆಹಣ್ಣಿನ ರಸ ಹಿಂಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಟೊಮೊಟೊ ಸ್ವಲ್ಪ ಮೆತ್ತಗಾಗೋದಕ್ಕೆ ಅಂತ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಳೋದ್ರಿಂದ ಬೇಗ ಟೊಮೊಟೊ ಮೆತ್ತಗಾಗುತ್ತೆ, ಅದರಿಂದ ಅದಕ್ಕೆ ಸ್ವಲ್ಪ ಅರಶಿನ ಹಾಕ್ಕೊತಾ ಇದ್ದೀನಿ. ಇವೆರಡು ಹಾಕ್ಬಿಟ್ಟು ಚೆನ್ನಾಗಿ ಆಯಿಲ್ ಬಿಟ್ಕೊಳೋ ತನಕ ಸ್ವಲ್ಪ ಬೇಯಿಸ್ಕೋಬೇಕು. ಆಮೇಲೆ ಇದಕ್ಕೆ ನೆನೆಸಿರ್ತಕ್ಕಂಥ ಕಡಲೆ ಬೀಜ ಹಾಕ್ಕೊಂಡು ಹಾಕೋಬೇಕು. ತುಂಬ ಚೆನ್ನಾಗಿರುತ್ತೆ ಕಡಲೆ ಬೀಜ. ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗಿರುತ್ತಲ್ವ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ.
ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಇದು ಈ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಚ್ಬಿಟ್ಟು ಹಾಕ್ಕೋಬೇಕು. ಇದಕ್ಕೆ ರುಬ್ಬಾಕ್ಬಾರ್ದು, ರುಬ್ಬಾಕಿದ್ರೆ ಅಷ್ಟೊಂದು ಟೇಸ್ಟ್ ಅನಿಸಲ್ಲ. ಹಚ್ಬಿಟ್ಟು ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದರ ಹಸಿ ವಾಸನೆ ಹೋಗೋ ತನಕ ಇದು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹೊತ್ತಿನ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದ ಇದು ಇವಾಗ ಇದಕ್ಕೆ ನಾವು ರುಬ್ಬಿರ್ತಕ್ಕಂಥದ್ದು ಹಸಿ ಏನು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಬಿರ್ತೀವಲ್ಲ ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡಿಕೊಂಡು ಇದರ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಆಯಿಲ್ ಬಿಡೋ ಥರ ಆಗುತ್ತಲ್ಲ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಸ್ಪೂನ್ ತುಪ್ಪ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಪ್ರಾಬ್ಲಮ್ ಇಲ್ಲ. ಇದಕ್ಕೆ ಸ್ವಲ್ಪ ಪೆಪ್ಪರ್ ಹಾಕ್ಕೊತಾ ಇದ್ದೀನಿ. ಈ ಥರ ಪೆಪ್ಪರ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನೆನೆಸಿರ್ತಕ್ಕಂಥ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಅಕ್ಕಿ ನೆನೆಸಿ ಹಾಕೊಳೋದ್ರಿಂದ ಅನ್ನ ತುಂಬ ಚೆನ್ನಾಗಿ ಆಗುತ್ತೆ, ಉದುದ್ರಾಗುತ್ತೆ ಮತ್ತು ಸಾಫ್ಟಾಗಿರುತ್ತೆ. ತುಂಬ ಒಂದಕ್ಕೊಂದು ಅಂಟೋ ಥರ ಇರೋಲ್ಲ, ಚೆನ್ನಾಗಿ ಉದುದ್ರಾಗೆ ಆಗುತ್ತೆ. ಅನ್ನ ಮಧ್ಯಾಹ್ನ ತಿಂದ್ರೂ ಅಷ್ಟೇ ಸಾಫ್ಟಾಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಅಕ್ಕಿ ನೆನೆಸಿ ಒಂದು ಹತ್ತು ನಿಮಿಷ ನೆನೆಸಿದ್ರೆ ಸಾಕಾಗುತ್ತೆ ಅನಿಸುತ್ತೆ. ನೆನೆಸ್ಬಿಟ್ಟು ಈ ಥರ ನೀಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಳೋದ್ರಿಂದ ಅನ್ನಕ್ಕೆ ನೀಟಾಗಿ ಉಪ್ಪು ಖಾರ ಅಂಟುತ್ತೆ. ಅದಕ್ಕೋಸ್ಕರ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಕಾಯಿಸಿರ್ತಕ್ಕಂಥ ನೀರು ಹಾಕ್ಕೋಬೇಕು. ನಾನು ಕೆಟಲಲ್ಲಿ ಬಿಸಿ ಮಾಡ್ಕೊಂಡಿದ್ದೆ, ಇವನ್ನ ಇವಾಗ ಹಾಕ್ಕೊತಾ ಇದ್ದೀನಿ. ಹಾಗೆ ಜಾರ್ ಜಾರ್ ತೊಳೆದ್ಬಿಟ್ಟು ಹಾಕ್ಕೊಂಡು ಈ ಕೆಟಲಾಗ ನೀರು ಹಾಕ್ಕೊತಾ ಇದ್ದೀನಿ. ಬಿಸಿ ನೀರು ಹಾಕೋದ್ರಿಂದ ಏನು ಗೊತ್ತಾ, ಅನ್ನ ಮೆತ್ತಗಾಗಲ್ಲ. ತಣ್ಣೀರು ಹಾಕಿದ್ರೆ ಅದು ಮತ್ತೆ ಅನ್ನ ಅದು ನೀರು ಕಾಯೋ ಅಷ್ಟೊತ್ತಿಗೆ ಅನ್ನ ಫುಲ್ ಮೆತ್ತಗಾಗೋಗ್ಬಿಡುತ್ತೆ. ಅದಕ್ಕೆ ಬಿಸಿ ನೀರು ಹಾಕೋದ್ರಿಂದ ಅನ್ನನೂ ಚೆನ್ನಾಗಾಗುತ್ತೆ ಮತ್ತು ತಳ ಹಿಡಿಯಲ್ಲ. ಈಗ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಂದು ಕುದಿ ಬರೋ ತನಕ ವೆಯ್ಟ್ ಮಾಡಿ ಆಮೇಲೆ ಲಿಡ್ ಕ್ಲೋಸ್ ಮಾಡಬೇಕಾಗುತ್ತೆ. ಫಸ್ಟೇ ಲಿಡ್ ಕ್ಲೋಸ್ ಮಾಡಿದ್ರೆ ತಳ ಹಿಡಿಯುತ್ತೆ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಈ ಥರ ಕುದಿ ಬಂದಾದಮೇಲೆ ಸ್ವಲ್ಪ ತಳ ಬಿಡಿಸ್ಬಿಟ್ಟು ಆಮೇಲೆ ಲಿಡ್ ಕ್ಲೋಸ್ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಅದಾದಮೇಲೆ ಅದು ಕೂಗತ್ತೆ ಇಟ್ಬಿಟ್ಟು ಬೇರೆ ಕೆಲಸ ಮಾಡೋಣ ಅಂತೇಳ್ಬಿಟ್ಟು ಮಾಡ್ಕೊತಾ ಇದ್ದೆ. ಅಷ್ಟೊತ್ತಿಗೆ ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಇದು ವಾರಕ್ಕೊಂದು ಸತಿ ಈ ಥರ ಬೆಡ್ ಬೆಡ್ ಸ್ಪ್ರೆಡ್ಡು ಇವೆಲ್ಲ ಎತ್ತಿ ಎತ್ತಾಕ್ಬಿಟ್ಟು ವಾಶ್ ವಾಶಿಗೆ ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದು ಆಯಿತು. ಅಷ್ಟೊತ್ತಿಗೆ ಕುಕ್ಕರ್ ಪ್ರೆಷರ್ ಹೋಗಿತ್ತು. ನೋಡಿ ಎಷ್ಟು ನೀ ಎಷ್ಟು ಚೆನ್ನಾಗೈತೆ, ಎಷ್ಟು ಕಲರ್ಫುಲ್ಲಾಗೈತೆ, ತುಂಬ ಚೆನ್ನಾಗಿರುತ್ತೆ. ಕ ಮಕ್ಕಳಿಗೂ ಅಷ್ಟೇ ಅದು ಕಲರ್ ತುಂಬ ಇಷ್ಟ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ. ಮತ್ತು ತಳನೂ ಆಗಿರಲ್ಲ, ತಳ ಹಿಡ್ದಿರಲ್ಲ, ಚೆನ್ನಾಗಾಗಿರುತ್ತೆ. ಮತ್ತು ಮೆತ್ತಗಾಗಿರಲ್ಲ ಅನ್ನ. ಅಕ್ಕಿ ನೆನ್ಸಾಕಿದ್ರೆ ಮೆತ್ತಗಾಗುತ್ತೆ ಅನಿಸುತ್ತಲ್ವ, ಆ ಥರ ಏನು ಮೆತ್ತಗಾಗಿರಲ್ಲ, ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇದು ಬಾಕ್ಸಲ್ಲಿ ಮಧ್ಯಾಹ್ನ ತಿಂದರು ಮಕ್ಕಳಿಗೂ ಒಂದು ಸ್ವಲ್ಪ ಗಡ್ಸು ಆಗುತ್ತಲ್ಲ ಬೇರೆ ಥರ, ಆ ಥರ ಗಡ್ಸಾಗಲ್ಲ ನೆನ್ಸಾಕಿದ್ರೆ ಅಕ್ಕಿನ, ಆ ಥರ ಸಾಫ್ಟಾಗೇ ಇರುತ್ತೆ ಅನ್ನ. ಅದೆಲ್ಲ ರೆಡಿ ಆದಮೇಲೆ ಅಷ್ಟೊತ್ತಿಗೆ ನೆಲ ಒರೆಸ್ಬಿಡೋಣ ಅಂತೇಳ್ಬಿಟ್ಟು ಬಂದೆ. ಮಕ್ಕಳೆಲ್ಲ ಎದ್ಬಿಟ್ಟು ಸ್ನಾನಕ್ಕೆ ಹೋಗಿದ್ರು, ಅದಕ್ಕೆ ಅವ್ರು ಬರೋಷ್ಟೊತ್ತಿಗೆ ಬೇಗ ನೆಲ ಒರೆಸ್ಬಿಟ್ಟು ಬಂದರೆ. ಒಂದೊಂದು ಟೈಮ್ ನಮ್ಮ ಹಸ್ಬೆಂಡು ಪೂಜೆ ಮಾಡೋಯ್ತಾರೆ, ಇಲ್ಲ ಅಂತಂದರೆ ನಾನು ಮಾಡ್ಕೊತೀನಿ. ಅವ್ರಿಗೆ ಟೈಮ್ ಇದ್ದರೆ ಅವ್ರು ಮಾ ಪೂಜೆ ಮಾಡೋಯ್ತಾರೆ. ನೈಟೇ ಎಲ್ಲನ ಡೀಪ್ ಕ್ಲೀನ್ ಮಾಡಿರ್ತೀನಿ. ಬೆಳಿಗ್ಗೆ ಏನಿದ್ರು ಸುಮ್ಮನೆ ನೆಲ ಒರೆಸ್ಕೊಳೋದಷ್ಟೇ. ನಾನು ಹಿಂದಿನ ದಿವಸನೇ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ಅಷ್ಟೊತ್ತಿಗೆ ಅವ್ರು ಬರೋ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿಕೊಟ್ರೆ ಪೂಜೆ ಮಾಡೋಯ್ತಾರೆ. ಮತ್ತು ಈ ಹೊಸ್ಲಿಗೆ ಏನು ಗೊತ್ತಾ, ಎಡಗಡೆ ಜಯ ಮತ್ತು ಬಲಗಡೆ ವಿಜಯ ಅಂತ ಬರುತ್ತೆ. ಮನೆಗೆ ತುಂಬಾ ಒಳ್ಳೆಯದು. ಒಂದು ಸತಿ ಬರೆದು ನೋಡಿ, ನಿಮ್ಮ ನಮಗೂ ತುಂಬ ಒಳ್ಳೆಯದಾಗಿದೆ, ನಿಮಗೂ ಅದೇ ರೀತಿ ಒಳ್ಳೆಯದಾಗುತ್ತೆ. ಅದಾದಮೇಲೆ ಇದು ಪಪ್ಪಾಯ ಹಣ್ಣು ತಿಂದ್ಬಿಟ್ಟು ಬೀಜ ಹಾಕಿದ್ವಿ, ಅದು ಹಿಂದಗಡೆ ಎಷ್ಟು ದೊಡ್ಡ ಮರ ಆಗಿಬಿಟ್ಟಿದೆ, ಎಷ್ಟೊಂದು ಪಪ್ಪಾಯನೂ ಬಿಟ್ಟೈತೆ. ಹಾಗೆ ರೋಸು ಅಷ್ಟೇ, ತುಂಬಾ ರೋಸ್ ಬಿಟ್ಟಿದ್ದಾವೆ. ಸೀಸನ್ ಏನೋ ಅನಿಸುತ್ತೆ ಗೊತ್ತಿಲ್ಲ, ತುಂಬ ರೋಸ್ ಬಿಟ್ಟಿದ್ದಾವೆ. ಆದರೆ ತುಂಬ ಹೊತ್ತಿನ ತನಕ ಇರಲ್ಲ ಇದು ರೋಸು, ಬೇಗ ಬಾಡುತ್ತೆ ಇದು. ಗಿಡದಲ್ಲಿದ್ದರೆ ಸ್ವಲ್ಪ ದಿನ ತನಕ ಇರುತ್ತೆ, ಕಿತ್ತರೆ ಬೇಗ ಬಾಡುತ್ತೆ. ಬಟ್ ನೋಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದು ಏನು ಗಿಡ ಅಂತ ಗೊತ್ತಿಲ್ಲ, ಬಟ್ ಇದು ಹೂವು ಬಿಟ್ಟಿತ್ತು, ಎಂದೂ ನೋಡಿರಲಿಲ್ಲ, ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ಗಿಡಗಳು ಅಷ್ಟೇ ಎಷ್ಟೊಂದು ಎಲ್ಲ ಮೊಗ್ಗುಗಳಾಗಿದ್ದಾವೆ. ಕೋತಿ ಎಲ್ಲ ಬಂದುಬಿಟ್ಟು ಮೊಗ್ಗೆಲ್ಲ ಕಿತ್ತಾಕಿದ್ದಾವೆ. ಎಷ್ಟೊಂದು ಹೂವು ಎಲ್ಲ ಬರ್ತಿದ್ವು. ಮತ್ತು ತ ಇದು ತರಕಾರಿ ಸಿಪ್ಪೆ ಮತ್ತು ಹೂವು ಏನಿರುತ್ತೆ ಅದೆಲ್ಲ ಗಿಡದ ಈ ಥರ ಗಿಡಕ್ಕೆ ಹಾಕಿದ್ರೆ ಒಳ್ಳೆ ಗೊಬ್ಬರ ಆಗುತ್ತೆ. ಮತ್ತು ಗಿಡಗಳು ಚೆನ್ನಾಗಿ ಒಳ್ಳೆ ಮೊಗ್ಗಾಗಿ ಹೂವು ಬಿಡ್ತವೆ. ಕಲರು ಚೆನ್ನಾಗಿರುತ್ತೆ, ಹೂವಿನ ಕಲರು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಸಿಪ್ಪೆ ಹಾಕೋದ್ರಿಂದ. ಹಾಕ್ಬಿಟ್ಟು ಮೇಲ್ಗಡೆ ಒಂದು ಸ್ವಲ್ಪ ಇದೆಲ್ಲ ಬಾಡಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಮಣ್ಣು ಹಾಕೋದ್ರಿಂದ ಗೊಬ್ಬರ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು Like ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.